Hi friends, welcome back to my channel. ನಾವು ಹಿಂದಿನ ವಿಡಿಯೋದಲ್ಲಿ 20 Fruits Names ಅಂದರೆ 20 ಹಣ್ಣುಗಳ ಹೆಸರುಗಳನ್ನು ತಿಳ್ಕೊಂಡಿದ್ವಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು 20 Insects Names ಅಂದರೆ 20 ಕೀಟಗಳ ಹೆಸರುಗಳನ್ನು ತಿಳ್ಕೊಳ್ಳೋಣ. So let's start the video. Ant ಇರುವೆ, ಆ್ಯಂಟ್ ಇರುವೆ. ಸ್ಪೈಡರ್ ಜೇಡ, ಸ್ಪೈಡರ್ ಜೇಡ. ಟರ್ಮೈಟ್ ಗೆದ್ದಲು, ಟರ್ಮೈಟ್ ಗೆದ್ದಲು. ಕಾಕ್ರೋಚ್ ಜಿರಳೆ, ಕಾಕ್ರೋಚ್ ಜಿರಳೆ. ಸ್ಕಾರ್ಪಿಯೋ ಚೇಳು, ಸ್ಕಾರ್ಪಿಯೋ ಚೇಳು. ಮಾಸ್ಕಿಟೋ ಸೊಳ್ಳೆ, ಮಾಸ್ಕಿಟೋ ಸೊಳ್ಳೆ. ಸೆಂಟಿಪೇಡ್ ಜರಿ, ಸೆಂಟಿಪೇಡ್ ಜರಿ. ಮಿಲ್ಲಪೇಡ್ ಸಹಸ್ರಪದಿ, ಮಿಲ್ಲಪೇಡ್ ಸಹಸ್ರಪದಿ. ಫೈರ್ಫ್ಲೈ ಮಿಂಚುಹುಳ, ಫೈರ್ಫ್ಲೈ ಮಿಂಚುಹುಳ. ಬಟರ್ಫ್ಲೈ ಪತಂಗ, ಬಟರ್ಫ್ಲೈ ಪತಂಗ. ಲೇಡಿಬಗ್ ಜೀರುಂಡೆ, ಲೇಡಿಬಗ್ ಜೀರುಂಡೆ. ಹನಿಬೀ ಜೇನುಹುಳ, ಹನಿಬೀ ಜೇನುಹುಳ. ಸ್ನೇಲ್ ಶಂಕುಹುಳ, ಸ್ನೇಲ್ ಶಂಕುಹುಳ. ಕ್ಯಾಟರ್ಪಿಲ್ಲರ್ ಕಂಬಳಿಹುಳು, ಕ್ಯಾಟರ್ಪಿಲ್ಲರ್ ಕಂಬಳಿಹುಳು. ಹೌಸ್ಫ್ಲೈ ನೊಣ, ಹೌಸ್ಫ್ಲೈ ನೊಣ. ಡ್ರ್ಯಾಗನ್ಫ್ಲೈ ವಿಮಾನ ಚಿಟ್ಟೆ, ಡ್ರ್ಯಾಗನ್ಫ್ಲೈ ವಿಮಾನ ಚಿಟ್ಟೆ. ಗ್ರಾಸ್ಹೋಪರ್ ಮಿಡತೆ, ಗ್ರಾಸ್ಹೋಪರ್ ಮಿಡತೆ. ವಾಸ್ಪ್ ಕಡಜ, ವಾಸ್ಪ್ ಕಡಜ. ಸಿಲ್ವರ್ ಫಿಶ್ ಬೆಳ್ಳಿ ಮೀನು, ಸಿಲ್ವರ್ ಫಿಶ್ ಬೆಳ್ಳಿ ಮೀನು. ಕ್ರಿಕೆಟ್ ಕಿರೆಕೀಟ, ಕ್ರಿಕೆಟ್ ಕಿರೆಕೀಟ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.